ಪಿಂಟು ಅಗರ್ಕ್ಯಾಡ್ ಮೇಲಿನ ಕೇರಿ. ಅವ್ರ ಅಣ್ಣ ಸತ್ತು ಎಂಟು ತಿಂಗಳಾಯಿತು. ಎಂಟು ತಿಂಗಳದ ಮೇಳಕ ಈಗ ಅವ್ರ ಅಣ್ಣಗ ನನ್ನ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತಂದನು. ಆ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂದ ಮೂಲಕ ನಮ್ಮ ಅಪ್ಪ ಸಾಯ ಕಾರಣಕ್ಕೆ ಯಾವ ಕೊಟ್ಟ ಇದಕ್ಕೆ ತೆಟಸ್ಕಿ ನನ್ನ ಅನುಮಾನ ಬಂದು ಅವ್ರಿಗೆ ಹೇಳಿಕೆ ಕೊಡ್ತೀನಿ.
ಏನ್ ಅವ್ರ ಮೇಲೆ ಅನುಮಾನ?
ಹಾಂ, ಅನುಮಾನ ತೆಟಸ್ ಯಾಕೆ ಇಟ್ಟನು, ಅವಾಗೇ ಇಡಬೇಕು. ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತ ಅಣ್ಣ ಅಂತಂದು ಇಟ್ಟನ ತೆಟಸ ಅವ.
ಪಿಂಟು.
ಹಾ, ಪಿಂಟು ಇಷ್ಟು ದಿನ ಇಡ್ಲಾರ್ದು ತೆಟಸ ಇವತ್ತು ಯಾಕೆ ಬರಬೇಕು?
ಹ್ಮ್
ಎಂಟು ವರ್ ಎಂಟು ತಿಂಗಳು ಆದ ಮೂಲಕ ಅದು ಮುಗಿಬೇಕಲ್ಲ, ಮುಗಿದ ಮೂಲಕ ಈಗ ಹೆಂಗೆ ಬರ್ತದು?
ಹ್ಮ್
ಇದಕ್ಕಾಗಿ ನಾನು ಹೇಳಿಕೆ ಕೊಡ್ತೀನಿ.
ಅವ್ರ ಮೇಲೆ ಡೌಟ್ ಅನುಮಾನ.
ಹಾಂ, ಅವ್ರ ಮ್ಯಾಗೆ ಡೌಟ.
ಕಂಪ್ಲೇಂಟ್ ಏನ್ ಕೊಟ್ರಿ ಈಗ ಪಿಂಟನ್ ಮೇಲೆ?
ಕಂಪ್ಲೇಂಟ್ ಕೊಟ್ಟಿನಲ್ರಿ ಸರ್. ಹಾಂ, ಅವ್ರ ಮ್ಯಾಗೆ ಈಗ ಇದು ಮತ್ತೆ ಹೇಳ್ಯಾರಲ್ರಿ ಅವರು, ನಿಮ್ಮ ಶಾಂತಿ ಸಿಕ್ಕತ್ತೆ ಯಾಕತ್ತಂದು ಕೇಳ್ದ ಮೂಲಕ ನಾವು ನಿಮ್ಗೆ ನೀವು ಇಟ್ರಿ ಅಂದ್ರೆ ನಾನು ನಿಮಗೆ ಕೇಳಬೇಕಲ್ಲ.
ಡೌಟ್ ಡೌಟ್
ಹಾಂ, ನನ್ನ ಡೌಟ್ನು ಅದೇ ರೀ. ಹ್ಞೂ,
ಈಗ ಮತ್ತೆ ಯಾರ ಮೇಲೆ ಡೌಟ್?
ಪಿಂಟು ಹಿಡೀರಿ. ಪಿಂಟು ಹಿಡ್ದಳಗ ಐದಾರು ಐದಾರು ಜನ ಅದಾರ, ಅವ್ರೆಲ್ಲಾರು ತರ್ತಾರ, ಒಬ್ರಿಗಾರ ಹಿಡೀರಿ ನೀವು.
ಈಗ ಬಿಮ್ಸು ಹರ್ಜನ್ ಮೇಲೆ ಏನಾದ್ರು ಡೌಟ್?
ಹಾಂ, ಅವ್ರ ಮ್ಯಾಗೂ ಸ್ವಲ್ಪ ಡೌಟ್ ಹಿಂದ.
ಹಿಂದ್ ಹೊಡೆದಿದ್ ಹೊಡೆಸಿದ್ರಲ್ಲ.
ಹಾಂ ಹಾಂ ಹಿಂದೆ ಹೊಡೆದಾರ, ಮತ್ತು ಈಗೂ ಹಾಗೂ ಎಲ್ಲರೂ ಕೂಡೆ ಆಗಿರ್ಬೇಕ್ರಿ ಸರ್.
ಹ್ಮ್ ಈಗ ನಿಮ್ ತಂದೆಯವರು ಇಷ್ಟೆಲ್ಲ ಭಾಗಿಯಾಗಿದ್ರು ಹಿಂದ ಒಂದು ಜಗತ್ತಲ್ಲಿ, ಭೂಗತ ಜಗತ್ತಲ್ಲಿ.
ಹಾಂ ಹಾಂ ಹಾಂ
ಈಗೆಲ್ಲ ಬಿಟ್ಟಿನಿ ಅಂತ ಹೇಳಿದ್ರು ಅವ್ರು ಒಂದ್ಸಾರಿ.
ಎಲ್ಲಾನು ಬಿಟ್ಟು ಬರೇ ದೇವ್ರ ಅವ್ರು ಯಾವಾಗಕ್ಕೂ ಇದು ಮಾಡಿಲ್ಲ, ಬರೇ ದೇವ್ರ ಮಕ್ಕಳು ಬಡಪಾಯಿಗೆ ನೋಡ್ಕೋತ ಇರ್ತಿದ್ರಿ. ಎಂಥ ಟೈಮ್ದಾಗ ಎಂಥ ಘಟನೆ ಆಗೈತ್ರಿ.
ಹ್ಮ್ ಈಗೆಲ್ಲ ಬಿಟ್ಟು ಬಂದಂತ ವ್ಯಕ್ತಿನ ಹೊಡೆದಿದ್ದು ಎಷ್ಟು ಮಟ್ಟಿಗೆ ಸರಿ?
ಹಾಂ, ಅದು ಭಾಳ ಭಾಳ ತಪ್ಪು ರೀ ಅದು ಹೊಡೆದಿದ್ದು. ಹಿಂಗೆ ಮಾಡಿದಕ್ಕಾದ್ರೆ ಅವ್ರು ಹೊಡ್ಯಾಕ್ರ ಅಂತಃಕರಣ ಬರ್ಬೇಕಾಗಿತ್ತು ಅವ್ರಿಗೆ.
ಹ್ಮ್
ಹಿಂಗೆ ಮಾಡ್ಬಾರ್ದು, ಹಿಂಗೆ ಸೇವೆ ಮಾಡ್ಕೋತಿದ್ದ ನಾ ಹಿಂದೆ ಏನಿದ್ನು ಗೊತ್ತಿಲ್ಲ, ಈಗ ಒಂದ್ಸಲ ಕುಪ್ ಕೋರ್ಟ್ನಾಗ ಒಂದ್ಸಲ ಹೊಡೆದಿದ್ರು, ಅದೇ ಮಾಡಿ ದೊಡ್ಡ ತಪ್ಪ, ಈಗ ನಾ ಮಾಡಬಾರ್ದಾಗಿತ್ತು ಅಂತೇಳಿ ಅವ್ರಿಗೆ ಅನುಮಾನ ಮಾಡ್ಬೇಕಾಗಿತ್ತು ಅವ್ರು ಹಿಂಗೆ ಮಾಡ್ಬಾರ್ದು ಅಂತೇಳಿ.
ಹ್ಮ್ ಅನ್ಕೊಂಬರ್.
ಹಾಂ
ಈಗ ಎಷ್ಟೋ ನಕ್ಸಲರು ಎಲ್ಲಾ ಬಿಟ್ಬಿಟ್ಟು ಹೊಳ್ಳಿ ಬಂದ ಸಮಾಜದಲ್ಲಿ ಸೇವೆ ಮಾಡಿ ಜನ ಇದಾದ್ರೆ ಇವ್ರು ಎಲ್ಲಾ ಬಿಟ್ಟಿದ್ರು.
ಹಾಂ ಶೇ ಹಾಂ ಇವರೆಲ್ಲ ಬಿಟ್ಟು ಇವ್ರ ಹಿಂದಿರೋರೆಲ್ಲಾನು ದೇವ್ರ ಸೇವೆ ಮಾಡ್ಕೋತ ಎಲ್ಲಾರು ಸರಿಯಾಗಿದ್ದಿದ್ರು.
ಹ್ಮ್ ಈ ಬ್ಯಾಡಿಗಳದಲ್ಲಿ ಮೊನ್ನೆ ದೇವಸ್ಥಾನ ಕಟ್ಸಾಕತ್ತಿದ್ರಂತಲ್ಲ.
ಹಾಂ, ಕಟ್ಟಿಸಿ ಮೂರು ಎಕರೆ ಹತ್ತು ಗುಂಟ ದೇವಸ್ಥಾನಕ್ಕೆ ಹೊಲ ತೊಂದಿದ್ದಾರೆ ಸರ್.
ಹ್ಮ್ ದೇವಸ್ಥಾನ ಕಟ್ಟಿಸ್ಬೇಕಂತೇಳಿ.
ಹಾಂ, ದೇವಸ್ಥಾನ ಕಟ್ಟಬೇಕಂತೇಳಿ ಬರೀ ಭೂಮಿ ಪೂಜೆ ಮಾಡಿ ಬಿಟ್ಟಾರ. ಇವತ್ತಿಗೆ ಎಂಟು ದಿವ ಎಂಟು ದಿವಸ ಐತ್ರಿ ಪೂಜೆ ಮಾಡಿ.
ಹ್ಮ್ ಆ ಕನಸು ಹಂಗ ಉಳಿತು ನಿಮ್ ತಂದೆಯವರು,
ಕನ್ಸು ಕನಸು ಹಂಗೆ ಉಳಿತ್ರಿ.
ಹಂಗ ಆಗ್ಬಾರ್ದಾಗಿತ್ತು.
ಹ್ಞೂ, ಹಂಗೆ ಆಗ್ಬಾರ್ದಾಗಿತ್ತು ರೀ ಅದು. ದೇವಿದು ಮನುಷ್ಯರದು, ಮನುಷ್ಯರು ಮಾಡೋ ಪಾಪಿಗೆ ದೇವ್ರಿಗೆ ಏನು ಅನ್ಲಾಕ ಬರಲ್ಲ.
ಹ್ಮ್
ಇದು ಮನುಷ್ಯರು ಮಾಡಿದ್ದು ಅವ್ರಿಗೆ ದೇವಿ ಕೊಡ್ತಾಳ್ರಿ ಅಂತ ಶಿಕ್ಷೆ.
ಬಟ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಪೊಲೀಸರಲ್ಲಿ.
ಹಾಂ, ಆಗಬೇಕು. ನಿಮ್ಮ ಸರ್ಕಾರ, ನಿಮ್ಮ ಕಾನೂನ, ನಿಮ್ಮ ಕಾಯ್ದೆ, ನೀವು ನ್ಯೂಸ್ನವ್ರು ಎಲ್ಲಾರು ಕೂಡಿ ಅವ್ರಿಗೆ ಶಿಕ್ಷೆ ಕೊಡಬೇಕು.
ಹ್ಮ್
ಹಾಂ, ನಿಮ್ಮ ಮನೆಗೊಳದಾಗ ಹೆಂಗಾದ್ರೆ ನೀವು ಕೊಡ್ತೀರಿ, ಹಂಗದು ನಿಮ್ಮ ಮನೆಗಿನ ಮನುಷ್ಯ, ನಿಮ್ಮ ತಾಯಿ ತಂದೆ ತಂದೆ ನೀವು ನ್ಯಾಯ ಕೊಡ್ಬೇಕು ನಮಗೆ.
ನಮ್ಮಪ್ಪಗೆ ಈ ಥರ ಆಗಬಾರ್ದಾಗಿತ್ತು. ನಮ್ಮಪ್ಪ ಹಿಂಗೆ ಆದವ್ರಿಗೆ ತಕ್ಕ ಶಿಕ್ಷೆ ಕೊಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೊಂದೇನು.
ಏನಾಗಿದೆ? ಯಾರ ಮೇಲೆ ಅನುಮಾನ ಏನು?
ಅದೇ ಪಿಂಟು ಅವ್ರು ಕೇಳ್ರಿ, ಅವ್ರ ಮೇಲೆ ಅನುಮಾನ.
ನನ್ನ ಹೆಸರು ರಿಯಲಿ
ಈಗೆಲ್ಲಾ ಎಲ್ಲಾ ಬಿಟ್ಟು ನಿಮ್ ತಂದೆ ಜನರು ಸೇವೆ ಮಾಡ್ತೇನೆ ಅಂತ ಮುಂದೆ ಬಂದಿದ್ರು.
ಪಿಂಟು ಅಗರ್ಕ್ಯಾಡ ನನ್ನ ಹೆಸರು ರಿಯಲಿ
ಹಾಂ ರೀ,
ಹ್ಮ್ ತಡಿ.
ಪ್ರಕಾಶ್ ಅದ ನೋಡ್ರಿ.
ಹಾಂ.
ಹಾ ಈಗ ಸೇವೆ ಮಾಡಕ್
ಆಯ್ತು.
ಸೇವೆ ಮಾಡತ್ತಿದ್ರು
ಬಂದವ್ರಿಗೆ ಅವಕಾಶ
ಹ್ಞೂ
ಸಮಾಜ.
ಕೊಡ್ಲಿಲ್ಲ.
ಅವಕಾಶ ಕೊಡಲಿಲ್ಲ ಸೇವೆ ಮಾಡಾಕ್ರಿ ಜನ.
ನಿಮ್ ತಂದೆಯವರೇ ಇಲ್ಲಂಗ ಆಗ್ಬಿಡ್ತಲ್ಲ ಈಗ.
ಅದಕ್ಕೆ ನೀವೇನ ಯಾರ್ರಿ
ಏನಾಗ್ಬೇಕಂತೀರಿ ಅವ್ರಿಗೆ? ಅವ್ರಿಗೆ ಪಿಂಟುಗೆ ಅವ್ರಿಗೆ?
ಅವರು ಮೊದ್ ಅವರು ಹಳೆನ ಆಗ್ಬೇಕಾಗಿತ್ತು ರೀ ಮೊದ್ಲಿನ ನಮ್ಮ ಅಕ್ಕನ ಗಂಡಂದ್ರಿ.
ಹಾಂ
ಮೊದಲಿನ ವಾಗ್ದಾನ ಕೊಟ್ಟಿದ್ರಿ ಅವರು, ಅವ್ರ ಮೈದನ ಆಗ್ಬೇಕಾಗಿತ್ತು ರೀ.
ಹಾಂ ಹಾಂ.
ಹಿಂಗಾಗಿ ಅವ್ರವ್ರು ಏನಿತ್ತು ಅಂತ ನಮ್ಗೆ ಗೊತ್ತಿಲ್ಲ ರೀ.
ನಿಮಗೆ ಇವರ ಮಾಡ್ಯಾರಂತ ಏನಾರ ಸಂಶಯ ಏನಾರು ಬೇರೆ?
ಅದೇ ಅವ್ರ ಮೇಲೆ ರೀ, ಮತ್ತೊಂದೇನಿಲ್ಲ.
ಅದು ಹೆಂಗೆ ಸಂಶಯ, ಏನು ಸಂಶಯ?
ನಾ ಅದು ನಮ್ಮ ಅಪ್ಪಂದು ಸ ಟೇಟಸ್ ಇಟ್ಟಾರೆ.
ನಾವು ಸ್ಟೇಟಸ್ ಮ್ಯಾಗ ಇಟ್ಟಿದ್ರ ಮ್ಯಾಗ ಕೊಡ್ತೇವ್ರಿ ನಾವು.
ನಮ್ಮ ಅಪ್ಪರ ಸ ಕರೆಕ್ಟ್ ಟೈಮಿಗೆ ಹೊಡೋದು ಎಂಟು
ಹಾ, ಸ್ಟೇಟಸ್ ಇಟ್ಟಾರಲ್ರಿ, ನನ್ನ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂತಂದು ಸ್ಟೇಟಸ್ ಮ್ಯಾಗ ನಾವು ಕೊಡ್ತೇವ್ರಿ.
ಶಾಂತಿ ಸಿಗ್ಲಿ ಅಂತ ಟೇಟಸ್ ಇಟ್ಟಾರೆ ಅಷ್ಟೇ ರೀ.
ಹ್ಞೂ.
ಈಗ ಮತ್ತೆ ಇಲ್ಲಿ ಏನು ಬಿಜಾಪುರದಲ್ಲಿ ಯಾರಿಗೆ ಅನುಮಾನ ಅದ ಮನೆಯಲ್ಲಿರುವಂಥ?
ಮತ್ತು ಮತ್ತೇನಿಲ್ಲ.
ಅಲ್ಲ, ಅವ್ರು ಅಲ್ಲಿ ಇದ್ದಿದ್ದು ಹೆಂಗೆ ಹೇಳ್ಯಾರಂತೀರಿ? ಯಾರು ಹೇಳ್ಯಾರಂತೀರಿ ಅಲ್ಲಿದ್ದಾರ ಅಂತ ಅನ್ನೋದು?
ಅವ್ರು ಅಡುಗೆ ಮಾಡೋ ಅಡುಗೆ ಮಾಡೋರ್ ಮೇಲೆ ಅವ್ರ ಮೇಲೆ ಸ್ವಲ್ಪ ಡೌಟ್ ಅಷ್ಟೇ ರೀ.
ಅವ್ರ ಅಡಿಗೆ ಮಾಡ್ಕೋತ ಇರ್ತಿದ್ರಿ. ಒಂದ್ ವರ್ಷ ಆಯ್ತು, ಒಂದ್ ಏಳು ವರ್ಷ ಒಂದ್ ವರ್ಷ ಆಯ್ತ್ರಿ.
ಯಾರು ರೀ?
ಒಬ್ರು ಮೇಡಮರ್ ಅದಾರಿ, ಸಂ ಸಂಜನಾ
ಹಾಂ
ಸ್ವಲ್ಪ
ಅಂತೇಳಿ.
ಹಾಂ.
ಅವ್ರ ಅಡಿಗೆ ಮಾಡ್ಕೋತ ನಮ್ಮ ಅಪ್ಪನ ಸೇವೆ ಮಾಡ್ಕೋತ ಇರ್ತಿದೇವ್ರಿ. ಒಟ್ಟ ಅಂದ್ರ ಹಿಂಗ ಮಾತಾಡ್ಕೋತ ನೋಡ್ಕೋತ ಇದ್ದಿದ್ರಿ. ಆದ್ರ ಅವ್ರ ಇದ್ದಾಳಗೆ ಹಿಂಗ್ ಘಟನೆ ಆಗ್ಯದ ಅಂದ್ರಗಳಿಗೆ ಅವ್ರು ಯಾಕೆ ನೋಡಿಲ್ಲ, ಏನ್ ಸುದ್ದಿ, ಅವ್ರ ಏನ್ ಮಾಡಾಕತ್ತಿದ್ರು, ಅವ್ರ ಯಾಕೆ ಆದ್ ಮಾಡಕ್ ಯಾಕೆ ಹೇಳಿದ್ರು ಅನ್ನೋದ್ ಮಾಹಿತಿ ಅವ್ರ ಕಡೆಯಿಂದ ಕೇಳ್ರಿ ನೀವು.
ಇಂಥ ಟೈಮ್ದಾಗ
ಸಂಜನಾ
ಈ ಸಂಜೆ ಅವ್ರು ನಿಮ್ ಕೂಡ ಇದ್ರ ಅಡ್ಡತನ ಏನ್
ಹಾ, ಅಟ್ಟತನ ಅಲ್ಲೇ ಇದ್ರಿ ಅವ್ರು.
ಏನ್ ಅವ್ರಿಗೇನ್ ಹೇಳಿಲ್ರಿ ನೀವು?
ಅವ್ರು ಏನು ಹೇಳಿಲ್ರಿ ಸರ್.
ಸ್ವಲ್ಪ ಡೌಟ್ ಅಷ್ಟೇ ಸರ್, ಅವರೇ ಮಾಡ್ಯಾರ ಅಂತ ಹೇಳತ್ತಿಲ್ರಿ, ಡೌಟ್ ಇದೆ ಅಷ್ಟೇ. ಅವ್ರ ಪಕ್ಕ ಡೌಟ್ ಅಂದ್ರೆ ಪಿಂಟು ಅನ್ನೋರ್ ಮೇಲೆ ರೀ.
ಅವ್ರೇನು ರಿಲೇಷನ್ ಆಗ್ಬೇಕು ಅಂದ್ರೆ
ಅವರು ಸಂಬಂಧಿಕರನ್ರಿ ನಿಮ್ಗೆ?
ಈ ಅಡಿಗೆ ಮನೆ
ಇಲ್ರಿ, ಅವ್ರ ಸಂಬಂಧಿಕರಿಲ್ಲ ಅಷ್ಟೇ.
ಹಾಂ. ಅವರ ಹೇಳಿ ಇವ್ರನ್ನ ಕರ್ಸಿರ್ಬೋದು ಅಂತ ನಿಮ್ಗೆ ಸಂಶಯನಾ? ಹೆಂಗೆ?
ಹಾಂ
ಏನು ಹೆಂಗೆ ಸಂಶಯ, ಏನು ಸಂಶಯ?
ಅಂದ್ರಿ ನಮ್ಮಪ್ಪ ಫೈರಿಂಗ್ ಆಗತ್ತಿಗೆ ಅವರು ಅಲ್ಲೇ ಇದ್ರಿ.
ಹಾಂ ಹಾಂ
ಅಂದ್ರೆ ನಾಲ್ಕು ಮಂದಿಗೆ ಹೇಳ್ಬೇಕಾಗಿತ್ತು, ಹೇಳಿಲ್ಲಲ್ಲ ಅಂತೇಳಿ ನಮ್ ಡೌಟ್ ರೀ.
ಹಾಂ. Okay okay okay.
ಹಾಂ,
ಫೋನ್ ಫೋನ್ಯಾಗ ಮಾತಾಡ್ಕೊಂಡು ನಿಂತಿದ್ರಂತ.
ಯಾರು ನಮ್ಮಪ್ಪ ರೀ?
ಅಲ್ಲ ಅಲ್ಲ ರೀ, ನಾವು ಇಂಜಿನಿಯರ್ ಅವರು.
ಗೊತ್ತು ನಮ್ಗೆ ಗೊತ್ತಿಲ್ಲ ಅದ್ರ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ.
ಒಟ್ಟಾರೆ ಏನಾಗ್ಬೇಕಂತೀರಿ ಈಗ?
ಯಾರು
ಈಗ ಒಟ್ಟಾರೆ ಏನಾಗ್ಬೇಕಂತ?
ನಿಮ್ಮ ಅಪ್ಪರಿಗೆ ನ್ಯಾಯ ಸಿಗ್ಬೇಕು ಏನಂತ?
ನ್ಯಾಯ ಸಿಗ್ಬೇಕ್ರಿ.
ನ್ಯಾಯ ಸಿಗ್ಬೇಕ್ರಿ ನಮಗ.
ನಮ್ಮ ಅಪ್ಪ ಹಿಂಗೆ ಆಗ್ಯದ ಅಂದ್ಮೇಲೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ನಮ್ಮಪ್ಪ ಒಳ್ಳೆಯವ್ರಿ, ಸಮಾಜಕ್ಕೆ ಒಳ್ಳೇದ್ ಮಾಡ್ಕೋತ ಬಂದಿದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀವಿ ಅಷ್ಟೇ ರೀ.
ಈಗ ಅಂತ್ಯಕ್ರಿಯೆ ಎಲ್ಲಿ ಮಾಡೋದು ಏನಂತ?
ನಮ್ಮ ನಮ್ಮ ಊರಿಗೆ ಹೋಗ್ಬೇಕ್ರಿ, ನನ್ನ ತವ್ರ ಮನೆಗೆ ಹೋಗ್ತೀವಿ ರೀ.
ನನ್ನ ಊರಿಗೆ, ನನ್ನ ತವ್ರ ಮನಿ ಬೆಳಗ್ಯಾಳಕ್ ನನ್ನ ಊರಿಗೆ ಒಯ್ದು.
ಹ್ಞೂ.
ನಮ್ಮಪ್ಪ ನ್ಯಾಯ ಕೊಡ್ಸ್ರಿ ಸರ್ ಅಷ್ಟೇ.